ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ.
ಜನಪ್ರಿಯ ಶಾಸಕಿಗೆ ಬಾಳೇಶ್ ಗೀರ್ನವರು ಕೂಡ.
ಹಾಗೂ ಸಸಿಗೆ ನೀರೆರೆಯುವ ಮುಖಾಂತರವಾಗಿ ಗೋಕಾಕ್ ಮತಕ್ಷೇತ್ರದ ಬೂತ್ ಮಟ್ಟದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಾಗ್ತಾ ಇದೆ. ವೇದಿಕೆ ಮೇಲಿನ ಎಲ್ಲರ ಸಮಯ, ಹೇ ತಾಯಿ, ನಾ ಮಾಡಿದ್ದೆಲ್ಲವೂ ನಿನ್ನ ಪೂಜೆಯಾಗಿದೆ ಎಂಬ ಭಾವದಿಂದ ತಾಯಿ ಭಾರತಾಂಬೆಗೆ ಈ ಒಂದು ಪುಷ್ಪದ ಮಳೆಯನ್ನ ಗೈದು ನಮನವನ್ನ ಸಲ್ಲಿಸುವಂತಹ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ. ಎಲ್ಲ ಗಣ್ಯ ಮಹೋದಯರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿರ್ತಕ್ಕಂಥ ಸರ್ ಅಭಿನಂದನೆ.
ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಬೆಳಗಾವಿಯ ಉತ್ತರ ಸನ್ಮಾನ ಸ್ವೀಕರಿಸಿದ ಹಾಗೂ ಸನ್ಮಾನ ಮಾಡಿದ ನಾಯಕರಿಗೂ ತುಂಬು ಹೃದಯದ
बोलो भारत माता की जय! ಶ್ರೀರಾಮ್ ಜೈ ಶ್ರೀರಾಮ್. ಇವತ್ತಿನ ಈ ಗೋಕಾಕದ ಬೃಹತ್ವಾದಂಥ ಕಾರ್ಯಕರ್ತರು ಮತ್ತು ಬೂತ್ ಮಟ್ಟದ ಅಭಿಮಾನಿಗಳ ಒಂದು ಸಮಾವೇಶ. ಈ ಸಮಾವೇಶದಲ್ಲಿ ಇದರ ನೇತೃತ್ವ ವಹಿಸಿದಂಥವರು ಈ ಭಾಗದ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಮ್ಮೆಲ್ಲರ ಆತ್ಮೀಯರಾದಂಥ ಮಾನ್ಯ ರಮೇಶ್ ಜಾರಕಿಹೊಳಿ ಅವರೇ, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರು, ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆ ಅವರೇ.
ಲಕ್ಷ್ಮೀ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಭಾರತೀಯ ಜನತಾ ಪಕ್ಷದ ಗ್ರಾಮೀಣ ಅಧ್ಯಕ್ಷರಾದಂಥ ಸುಭಾಷ್ ಪಾಟೀಲ್ ಅವರೇ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈ ಬೆಳಗಾವಿ ಲೋಕಸಭಾ ಸದಸ್ಯ ಅಭ್ಯರ್ಥಿ ಆದಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಹಾಗೂ ಮೈಸೂರು ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯ ಅಂತ ಪ್ರತಾಪ್ ಸಿಂಹ ಅವರೇ ಹಾಗೂ ಮಾಜಿ ಮುಖ್ಯ MLA ಅಂತ ಮುತ್ತಣ್ಣವರೇ, ಸಂಜಯ್ ಪಾಟೀಲ್ ಅವರೇ, ಇನ್ನು ಅನೇಕ ಬೆನಕೆ ಅವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಪದಾಧಿಕಾರಿಗಳೇ, ದಯವಿಟ್ಟು ನಾ ಹೆಚ್ಚು ಮಾತಾಡೋದಿಲ್ಲ. ಯಾಕೆ NS ಎಲ್ಲ ಬಾಲಚಂದ್ರ ನೋಡತ್ತಿರ್ಬೇಕು ಬಹುಶಃ. ಬಾಲಚಂದ್ರ ಕೂತು ಯಾವಾಗ ಏನು ಮಾಡ್ತಾ ಅನ್ನೋದು. ಯಾಕೆ 4ನೇ ತಾರೀಕು ಮಾತಾಡೋದು ನನ್ನ ಕಡೆ ಮಾತು ಬಾಲಚಂದ್ರ, ಹಾಗೆ ಹೆಚ್ಚು ಮಾತಾಡೋದಿಲ್ಲ. ಯಾಕಪ್ಪ ಬಹುಶಃ ಇಡೀ ಡೌ ಡೌ ಮಾಡಿರ್ಬೇಕು ಕುತ್ಕೊಂಡು.
ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಪ್ಪ ಅಂದ್ರೆ ರಾಜಕಾರಣ ಬಹಳ ಸೂಕ್ಷ್ಮ ಇದೆ. ಮಾಧ್ಯಮದಲ್ಲಿ ಈಗ ಹೊಸ ತಾಂತ್ರಿಕ ಪ್ರಕಾರ ಏನ್ ಬೇಕಾದ್ರೆ ಮಾಡೋದು ಮನುಷ್ಯನ. ಒಂದು ಶಬ್ದ ಸಿಕ್ತು ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಆದ್ರೆ ಕೆಲವೊಂದು ಅನಿವಾರ್ಯವಾಗಿ ನನ್ನ ಭಾಗದಲ್ಲಿ, ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವೊಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿ ಅವರು ಒಂದೇ ನೆಲದ ಎರಡು ಮುಖ ಇದ್ದಂಗಲ್ಲ. ಯಾಕಪ್ಪ ಅಂದ್ರೆ ಸುರೇಶ್ ಅಂಗಡಿ ಅವರು ನಾವು ಕಾಂಗ್ರೆಸ್ ಪಕ್ಷ ಶಾಸಕರಾದ್ರೆ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವ್ರು ಹೊರಗೆ ಮೇಲೆ ಇಂಡೈರೆಕ್ಟ್ ಮಾಡಬೇಕಾಗಿತ್ತು. ಇವತ್ತು ಓಪನ್ ಟೈಮ್ ಬಂದ್ರೆ ಈಗ ಭಾರತೀಯ ಜನತಾ ಪಕ್ಷದ ಶಾಸಕ ಆಗೋದ್ರಿಂದ ನನಗೆ ಹೆದರಿಕಿಲ್ಲ. ಇಲ್ಲ, ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕೆ ಜಾಸ್ತಿ ಲೀಡ್ ಕೊಡ್ತಾರೆ ನನ್ನ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಂತ ಕಳೆದ ಬಾರಿ ಮಂಗಳಾಂಗಡಿ ಅಂಗಡಿಯವರ ಚುನಾವಣೆ ಬಾಯಿ ನಡೆದಾಗ 10,000 ಲೀಡ್ ಇದ್ದ ನಮ್ಮ ಸತೀಶ್, ನಮ್ಮ ತಮ್ಮ 10,000 ಲೀಡ್ ಇದ್ದ ಚುನಾವಣೆ ಕೊನೆಯ ಗಣಗಳಲ್ಲಿ ನಡೆದಾಗ. ಅವಾಗ ನಮ್ಮ ಏರಿಯಾ ಬಂತು, ಅದು ಯಾವುದೋ ಅಂಕಲಿಗೆ ಅಕ್ಕ ಭಾಗ 10,000 ಮೂರು ಮತ್ತೆ ಮೊದಲು 27 ಒಟ್ಟೆ ಟೋಟಲ್ ಅಲ್ಲಿ 14,000 ಲೀಡ್ ಆತ ಏರಿಯಾ, ಆ ಏರಿಯಾ ಮಾತ್ರ. ಅಕಸ್ಮಾತ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಭಾಳ ಪ್ರಾಬ್ಲಮ್. ಯಾಕಂದ್ರೆ ಅದು ಇರುವುದು ಅದು ನಮ್ಮ ಸಮುದಾಯ, ಆ ಏರಿಯಾದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇರೋದ್ರಿಂದ ಬಹಳಷ್ಟು ಅಪವಾದ ಬರ್ತದೆ. ಆದ್ರೆ ಅಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡಿ ಹಾಕಿಕೊಟ್ಟಿದ್ದೀನಿ. ಮುಂದಿನ ಈ ದಿನದಲ್ಲಿ ನಾನು ಬಹಳ ಸತ್ವ ಪಕ್ಷ ಇದೆ, ಭಾರತೀಯ ಜನತಾ ಪಕ್ಷ ನಂಗೆ ಎಲ್ಲ ಸ್ಥಾನಮಾನ ಕೊಟ್ಟಿದೆ. ಕೆಲವೊಂದು ಸಾಂದರ್ಭಿಕವಾಗಿ ನಮ್ಮ ರಾಜ್ಯದಲ್ಲಿ ಅನಿವಾರ್ಯ ಕಾರಣ ನಾನು ಭಾರತೀಯ ಜನತಾ ಪಕ್ಷ ಮಂತ್ರಿಮಂಡಲ ಹೊರಗಿದ್ದೆ. ಆದರೆ ನಮ್ಮ ರಾಜ್ಯದಲ್ಲಿ ನಾಯಕರ ಬಗ್ಗೆ ಏನೇ ಹೆಚ್ಚು ಹೇಳೋದು, ನಾನು ಕೇಂದ್ರ ನಾಯಕ ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ನಡ್ಡಾ ಇರ್ಬೋದು, ಎಲ್ಲ ನಾಯಕರು ನಮ್ಮ ಭಾಳ ಪ್ರೀತಿ ನಡೆಸ್ಕೊಂಡಾರೆ. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಗೋಕಾಕ್ 70-75 ಸಾವಿರ ಲೀಡ್ ಆದ್ರೆ ಇನ್ನೂ ಶಕ್ತಿ ಬರ್ತದೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ರಮೇಶ್ ಅವು ಅಣ್ಣ ಅನ್ನಬೇಕಾದ್ರೆ ನೀವು ನನಗೆ 75 ಲೀಡ್ ಕೊಡ್ಬೇಕು. ಆ ಶಕ್ತಿ ಕೊಡಬೇಕು ನಿಮ್ಮ ಜವಾಬ್ದಾರಿ. ಹೋದ ಸಲ 1,50,000 13,000 ಲೀಡ್ ಆಗಿತ್ತು ನಮ್ದು, 15,000 ಎರಡು ಎರಡು ಕೈ ಕೊಡಿ. ಇದು ಅದಕ್ಕೆ ಹೆಚ್ಚು ಕೊಟ್ರೆ ಬಾಲಚಂದ್ರು ನಮ್ದು ಶಕ್ತಿ ಬರ್ತದೆ. ಅದು ದಯವಿಟ್ಟು ನೀವೆಲ್ಲರೂ ನಂಗೆ ಶಕ್ತಿ ಕೊಟ್ರೆ ನಮ್ಮ ಶಕ್ತಿಯನ್ನು ನಾವೇ ನಮ್ಮ ಮನುಷ್ಯನಿಗೆ ಉಪಯೋಗ ಮಾಡೋದಿಲ್ಲ, ಆ ಶಕ್ತಿ ನಿಮಗೆ ಉಪಯೋಗ ಮಾಡ್ತೀವಿ ನಾವು. ಜಗದೀಶ್ ಶೆಟ್ಟರ್ ಮುಖಾಂತರ ಗೋಕಾಕ್ ಮತ್ತು ಅರಭಾವಿ ಇಡೀ ಬೆಳಗಾವಿ ಲೋಕಸಭಾ ಬರೀ ಇದೊಂದಲ್ಲ, ಈ ಮತ್ತು ಸಂಜಯ್ ಪಾಟೀಲ್ ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಮಂತ್ರಿಯಾಗಿ ಅವರು ಮೋದಿಯವರ ಬಲಗೈ ಬಂಟರಾಗಿ ಕೆಲಸ ಮಾಡಲಿ. ನಮ್ಮ ರಾಜ್ಯ ಮತ್ತು ನಮ್ಮ ರಾಜ್ಯ ಜಿಲ್ಲೆ ಎಲ್ಲ ಒಳ್ಳೇದಾಗ್ತದೆ. ನಮ್ಮ ಪಕ್ಷಾತೀತ ನಾವು ಇಲ್ಲಿ ಕೆಲಸ ಮಾಡಿದ್ವಿ. ನಾವು ಚುನಾವಣೆ ಇದ್ದಾಗ ಮಾತ್ರ ಪಕ್ಷ ಜಾತಿ ಈ ಜಗದೀಶ್ ಶೆಟ್ಟರ್ ಆಶೆ ಕೊಟ್ಟು ಎಲ್ಲರ ಆಶೀರ್ವಾದ ಮಾಡ್ಕೊಂಡು ಸುರೇಶ್ ಅಂಗಡಿ ಅವರ ಅವ್ರ ನೆನಪನ್ನು ಮಾಡಿ ನಾವು ಮರೆಯಕ್ಕೆ ಬರೋಲ್ಲ. ಅದಕ್ಕೆ ಎಲ್ಲ ಮಾಡೋದು ಒಳ್ಳೇದಾಗಲಿ, ಎಲ್ಲ ಮಾಡಿ ಹೆಚ್ಚು ಒಳ್ಳೇದಾಗಲಿ. ಈ ಚುನಾವಣೆ ಐತಿಹಾಸಿಕವಾಗಿ ರಾಜ್ಯದ ಜನತೆ ನೋಡುವಂಗ ಚುನಾವಣೆ ಆಗಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.